ಮೋದಿಯ ಆದಾಯ 1.6 ಲಕ್ಷ, ಹಾಕೋ ಬಟ್ಟೆ 3 ಕೋಟಿ ರೂ. ಇದೊಂದು ವಿಡಿಯೋ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ರಾರಾಜಿಸ್ತಿದೆ. ಯಾಕಂದರೆ ಇಂತಹದ್ದೊಂದು ಆರೋಪವನ್ನು ಮಾಡಿದ್ದು ವಿಪಕ್ಷದ ಯುವ ನಾಯಕ, ಕಾಂಗ್ರೆಸ್ನಿಂದ ಪ್ರಧಾನಿಯಾಗಬೇಕು ಎನ್ನುವಂತಹ ರಾಹುಲ್ ಗಾಂಧಿಯವರು. ಹಾಗಾದರೆ ಯಾಕೆ ಇಂತಹ ಮಾತನ್ನು ಹೇಳಿದ್ರು, ಎಲ್ಲಿ ಅಂತ ನೋಡೋದಾದರೆ ಇಂತಹದ್ದೊಂದು ಮಾತನ್ನು ಇದೀಗ ರಾಹುಲ್ ಗಾಂಧಿಯವರು ಹೇಳಿದ್ದಾರೆ. ಅದೇ ವಿಚಾರ ಇದೀಗ ಹೆಚ್ಚು ಚರ್ಚೆ ಆಗ್ತಿದ್ದು, ಕೆಲವರು ಸಪೋರ್ಟ್ ಮಾಡಿದರೆ ಕೆಲವರು ವಿರೋಧಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಹೌದು ಸ್ನೇಹಿತರೆ, ರಾಹುಲ್ ಗಾಂಧಿ ಈಗಾಗಲೇ ಮುಂಬೈನಿಂದ ಮಣಿಪುರದವರೆಗೆ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಈ ವಿಚಾರ ನಿಮಗೆ ಗೊತ್ತಿರುವಂತಹದ್ದು. ಇಂತಹ ಸಮಯದಲ್ಲಿ ಇಂತಹ ಮಾತನ್ನ ಹೇಳಿದ್ದಾರೆ. ಮೋದಿಯವರ ಬಗ್ಗೆ ನಿಮಗೆಷ್ಟು ಗೊತ್ತಿದೆ? ನರೇಂದ್ರ ಮೋದಿಯವರು ನಮ್ಮ ಪ್ರಧಾನಿಯಾಗಿದ್ದಾರೆ. ಅವರ ಮಾಸಿಕ ವೇತನ 1.6 ಲಕ್ಷ ರು. ಆದರೆ ಅವರು ಧರಿಸುವ ಬಟ್ಟೆಯ ದರವು 2ರಿಂದ 3 ಲಕ್ಷ ರು ಇರುತ್ತದೆ. ಅಂದರೆ ಮಾಸಿಕ ಅವರು ತೊಡುವ ಉಡುಗೆಯ ಬೆಲೆಯು 3 ಕೋಟಿ ರು ಆಗುತ್ತೆ. ಅವರಿಗೆ ಇಷ್ಟೊಂದು ದುಡ್ಡು ಎಲ್ಲಿಂದ ಬರುತ್ತದೆ ಎಂದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಪ್ರಶ್ನಿಸಿದ್ದಾರೆ. ಪ್ರಸ್ತುತ ಛತ್ತೀಸ್ಗಢದಲ್ಲಿ ಭಾರತ್ ಜೋಡೋ ನ್ಯಾಯ್ ಯಾತ್ರೆಯಲ್ಲಿ ಇಂತಹದೊಂದು ಪ್ರಶ್ನೆಯನ್ನ ರಾಹುಲ್ ಗಾಂಧಿ ಮೋದಿಯವರಿಗೆ ಮಾಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದ್ದು, ಹಲವರು ಹಲವು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಕೆಲವರಂತೂ ಮೋದಿಯವರಿಗೆ ನೀವು ಸಂಬಳವನ್ನೇ ತೆಗೆದುಕೊಳ್ಳಲ್ಲ, ಆದರೂ ಹೇಗೆ ಪ್ರೈವೇಟ್ ಜೆಟ್ಟಲ್ಲಿ ಹೋಗ್ತೀರಾ ಅಂತ ಪ್ರಶ್ನೆ ಮಾಡಿದರೆ, ಇನ್ನು ಕೆಲವರು ರಾಹುಲ್ ರವರಿಗೆ ನಿಮಗೆ ಸ್ಯಾಲ್ರಿನೇ ಬರೋದಿಲ್ಲಲ್ಲ ಸ್ವಾಮಿ, ಹೇಗೆ ಫಾರಿನ್ ಟ್ರಿಪ್ ಮಾಡ್ತೀರಾ ಎನ್ನುವಂತಹ ಮಾತುಗಳನ್ನು ಕೇಳ್ತಿದ್ದಾರೆ. ಒಟ್ಟಿನಲ್ಲಿ ಪರ ಮತ್ತು ವಿರೋಧ ಎರಡು ಕಾಮೆಂಟ್ಗಳು ಬರುವ ಮೂಲಕ ಈ ವಿಡಿಯೋ ಏನಿದೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.